ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಧನಲಕ್ಷ್ಮಿ ಪೂಜೆಯನ್ನು ಹೇಳ್ಕೊಡ್ತೀನಂತ. ಈ ಧನಲಕ್ಷ್ಮಿ ಅಂದರೆ ಮಾಘ ಮಾಸದಲ್ಲಿ ನಾಲ್ಕು ಶುಕ್ರವಾರ ಮಾಡುವಂತಹ ಧನಲಕ್ಷ್ಮೀ ಪೂಜೆಯನ್ನು ಹೇಳ್ಕೊಡ್ತೀನಿ. ಈ ಧನಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ವಿಶೇಷವಾಗಿ ಈ ಪೂಜೆಯನ್ನು ಮಾಘ ಮಾಸದಲ್ಲಿ ಯಾಕೆ ಮಾಡ್ತಾರೆ ಅಂದರೆ, ಮನೆಯಲ್ಲಿರುವಂಥ ಅಲಕ್ಷ್ಮಿ ನಾಶ ಆಗಬೇಕು, ಮಹಾಲಕ್ಷ್ಮಿಯ ಪ್ರಸನ್ನತೆ ದೊರಕಬೇಕು ಅಂತ ವಿಶೇಷವಾಗಿ ಕೆಲವೊಂದು ವಸ್ತುಗಳನ್ನು ಈ ಮಹಾಲಕ್ಷ್ಮಿ ಪೂಜೆಗೆ ಇಡ್ತೇವೆ. ಬರ್ರಿ, ಅದನ್ನೆಲ್ಲ ಹೇಳ್ಕೊಡ್ತೇನಂತ. ಬಹಳ ಸರಳದ ಪೂಜಾ, ಯಾರು ಬೇಕಾದರೂ ಮಾಡ್ಬೋದು. ಮೊದಲೇದಾಗಿ ನಿಯಮಗಳನ್ನ ಹೇಳ್ಬಿಡ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ರಿ. ಸರಿಯಾಗಿ ವಿಡಿಯೋ ನೋಡದೆ ನಂಗೆ ಪ್ರಶ್ನೆಯನ್ನು ದಯವಿಟ್ಟು ಕೇಳಲಿಕ್ಕೆ ಹೋಗಬೇಡ್ರಿ, ನಂಗೆ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ. ಮೊದಲೇದಾಗಿ ನಾಲ್ಕು ಈ ಮಾಘ ಮಾಸದಲ್ಲಿ ಬರುವಂಥ ನಾಲ್ಕು ಅಥವಾ ಐದು ಶುಕ್ರವಾರ ಮಾಡಬೇಕು. ಉಪವಾಸ ಮಾಡಬೇಕು ಅಂತ ನಾ ಹೇಳಿಲ್ಲ. ನಿತ್ಯ ಶುಕ್ರವಾರ ಅಂದರೆ ಪ್ರತಿ ಶುಕ್ರವಾರ ತಲೆ ಮೇಲೆ ಸ್ನಾನವನ್ನು ಮಾಡಬೇಕಾಗ್ತದೆ. ಅಷ್ಟೇ ಅಲ್ಲ, ಪ್ರತಿ ಶುಕ್ರವಾರ ಪೂಜೆಯನ್ನು ಮಾಡಬೇಕು. ಒಂದು ಶುಕ್ರವಾರ ನಿಮಗೆ ಮುಟ್ಟಾದರೆ, ಮಧ್ಯದಲ್ಲಿ ಮುಟ್ಟಾದರೆ ಆ ಒಂದು ಶುಕ್ರವಾರ ಬಿಟ್ಟು ಒಂದು ಮಂಗಳವಾರ ಕೂಡ ಮಾಡಿ ಪೂಜೆಯನ್ನು ಮುಗಿಸ್ಬಹುದು. ಇನ್ನು ಪೂಜೆಗೆ ಕಲಶ ಇಟ್ಟರೆ ಬಹಳ ಒಳ್ಳೆಯದು. ಯಾಕಂದರೆ ಲಕ್ಷ್ಮೀ ಪೂಜೆಗೆ ನಾವು ಕಲಶದಲ್ಲಿ ಆಹ್ವಾನ ಮಾಡ್ಕೊಳ್ಬೇಕಾಗ್ತದೆ. ಅಕಸ್ಮಾತಾಗಿ ಕಲಶ ಯಾರ ಮನೆಯಲ್ಲಿ ಪದ್ಧತಿ ಇಲ್ವೋ ಅವರು ಲಕ್ಷ್ಮೀ ಫೋಟೋ ಇಟ್ಟಾದರೂ ಪೂಜೆಯನ್ನು ಮಾಡ್ಬೋದು. ಯಾವ ರೀತಿ ನಾ ಕಲಶಕ್ಕೆ ಪೂಜೆಯನ್ನು ಹೇಳ್ಕೊಟ್ಟಿರ್ತೀನೋ ಅದೇ ರೀತಿಯಾಗಿ ಕಲಶ ಫೋಟೋ ಪೂಜೆಯನ್ನು ನೀವು ಮಾಡ್ಬೋದು. ಆ ದಿನ ನಿಮಗೆ ಸಮಯವನ್ನು ಕೂಡ ನಾನು ಕೊಡ್ತೀನಿ. ಆ ಸಮಯದಲ್ಲಿ ಲಕ್ಷ್ಮೀ ಕಲಶವಲ್ಲಿ ಆಹ್ವಾನ ಮಾಡ್ಕೊಳ್ಬೇಕು. ರಂಗವಲ್ಲಿಯನ್ನು ಯಥಾಶಕ್ತಿ ನಿಮಗೆ ಯಾವ ರೀತಿ ರಂಗವಲ್ಲಿ ಬರ್ತದೋ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ಈ ರೀತಿ ರಂಗವಲ್ಲಿಯನ್ನು ಹಾಕ್ಕೊಂಡು ನಾಲ್ಕು ಅಥವಾ ಆರು, ಎಂಟು ಈ ರೀತಿಯಾಗಿ ಸಮ ಸಂಖ್ಯೆಯಲ್ಲಿ ದೀಪಗಳನ್ನ ಹಚ್ಕೋಬೇಕು. ತುಪ್ಪದ ದೀಪ ಹಚ್ಚಲಿಕ್ಕೆ ಆದರೆ ತುಪ್ಪದ ದೀಪ ಹಚ್ಬೋದು, ಇಲ್ಲದಿದ್ದರೆ ಎಳ್ಳೆಣ್ಣೆ ದೀಪವನ್ನಾದರೂ ಹಚ್ಚಬೇಕು. ರಂಗೋಲಿ ಹ ಹಾಕಿ ದೀಪವನ್ನು ಹಚ್ಚಿಟ್ಕೊಂಡು ಕಲಶ ಸ್ಥಾಪನೆಯನ್ನು ಮಾಡ್ಕೊಳ್ಬೇಕು. ಕಲಶ ಸ್ಥಾಪನೆಗೆ ನಿಮ್ಮ ಮನೆಯಲ್ಲಿ ಮಣೆ ಇದ್ದರೆ ಮಣೆ ಉಪಯೋಗಿಸ್ಕೊಳ್ರಿ, ಇಲ್ಲ ಅಂದರೆ ಸಾಣಿ ಕಲ್ ಮೇಲೆ ಕಲಶ ಸ್ಥಾಪನೆ ಮಾಡ್ಬೋದು. ಸಾಣಿ ಕಲ್ಲು ಇಲ್ಲ ಅಂದರೆ ಒಂದು ಹಿತ್ತಾಳೆ, ಬೆಳ್ಳಿ, ತಾಮ್ರ ಯಾವುದು ಪೂಜೆಗೆ ಉಪಯೋಗಿಸ್ತೀರೋ ಆ ತಟ್ಟೆಯನ್ನು ಉಪಯೋಗಿಸ್ಬೋದು. ಇದರ ಮೇಲೆ ಮೂರು ಮುಟ್ಟಿಗೆ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ತಟ್ಟೆ ಅಥವಾ ಸಾಣಿಕಲ್ಲು ಮಣೆ ಮೇಲೆ ಮೂರು ಮುಟ್ಟಿಗೆ ಅಕ್ಕಿಯನ್ನು ಹಾಕ್ಕೊಂಡು ಅಷ್ಟದಳ ಕಮಲವನ್ನು ಕುಂಕುಮದಿಂದ ಬರಿಬೇಕು. ಯಾವ ರೀತಿ ಕುಂಕುಮದಿಂದ ಬರೆಯೋದು ಅಂತ ತೋರಿಸ್ತೀನಿ. ಅಕ್ಕಿ ಹಾಕ್ಕೊಂಡ ಮೇಲೆ ಬರೀರಿ, ನಾ ಸುಮ್ಮನೆ ಡೆಮೋ ತೋರಿಸ್ಲಿಕತ್ತೀನಿ. ಈ ರೀತಿ ಖಾಲಿ ತಟ್ಟೆಯಲ್ಲಿ ಬರಿಬಾರ್ದು, ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ ನಿಮಗೆ ಒಂದು ಡೆಮೋ. ಅಕ್ಕಿಯಲ್ಲಿ ಈ ರೀತಿ ಅಷ್ಟದಳ ಕಮಲವನ್ನು ಬರೆದು ನ ಮಧ್ಯದಲ್ಲಿ ಅರಿಶಿನ ಕೆಂಪು ಅಕ್ಷತೆಯನ್ನು ಹಾಕಿ ನಂತರ ಕಲಶನ ಸ್ಥಾಪನೆ ಮಾಡಬೇಕಾಗ್ತದೆ.
ಈ ರೀತಿ ಪೂರ್ಣ ಹಾಕಿ ತೋರಿಸ್ಲಿಕತ್ತೆ ನೋಡ್ರಿ. ಅಷ್ಟದಳ ಕಮಲ ಅಂತಂದರೆ ಎಷ್ಟೋ ಜನರಿಗೂ ಗೊತ್ತಿರೋದಿಲ್ಲ, ಅದಕ್ಕಾಗಿ ಕುಂಕುಮದಿಂದ ಈ ರೀತಿ ಅಷ್ಟದಳ ಕಮಲವನ್ನು ಬರ್ಕೊಳ್ಬೇಕು ಅಕ್ಕಿ ಮೇಲೆ. ಪ್ರತಿ ವಾರ ಅಕ್ಕಿಯನ್ನು ಬದಲಿಸ್ಬೇಕು, ತೆಂಗಿನಕಾಯಿ ಬದಲಿಸ್ಬೇಕು. ಕಲಶವನ್ನು ತೊಳೆದು ಮಾರನೇ ದಿವಸ ಶನಿವಾರ ದಿವಸ ವಿಸರ್ಜನೆ ಮಾಡಿ ತೊಳೆದು ಇಟ್ಕೋಬೇಕು, ಮತ್ತೆ ಹೊಸ ಕಲಶ ಇಡಬೇಕು. ಈ ರೀತಿಯಾಗಿ ಅಷ್ಟದಳ ಕಮಲವನ್ನು ಬರೆದು ಅದರ ಮೇಲೆ ಕಲಶ ಸ್ಥಾಪನೆಯನ್ನು ಮಾಡಿಕೊಂಡು ಬಲಭಾಗದಲ್ಲಿ ಒಂದು ಗಣಪತಿಯನ್ನು ಇಟ್ಕೊಂಡು ಮೊದಲು ಸಂಕಲ್ಪ ಮಾಡ್ಕೊಳ್ಬೇಕು. ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಮಮ ಆತ್ಮನಃ ಶ್ರುತಿಸ್ಮೃತಿ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾಣಾಂ ಕ್ಷೇಮ ಸ್ಥೈರ್ಯ ವಿಜಯ ಆಯುರಾರೋಗ್ಯ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಳವಾಪ್ತ್ಯರ್ಥಂ ಸೌಭಾಗ್ಯ ಸಿದ್ಧ್ಯರ್ಥಂ ಮನೋಕಾಮನಾ ಸಿದ್ಧ್ಯರ್ಥಂ ಶ್ರೀ ಮಹಾಲಕ್ಷ್ಮೀ ದೇವತಾಮುದ್ದಿಶ್ಯ ಶ್ರೀ ಮಹಾಲಕ್ಷ್ಮೀ ಪ್ರೀತ್ಯರ್ಥಂ ಮಾಘಮಾಸ ನಿಮಿತ್ತ ಧನಲಕ್ಷ್ಮೀ ಪೂಜಾಂ ಆ ಧ್ಯಾನಾವನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂಥೇಳಿ ನಂತರ ಅದವು ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜನಂಚ ಕರಿಷ್ಯೆ ಅಂಥೇಳಿ ಮೊದಲು ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಇಪ್ಪತ್ತೊಂದು ಪ್ಲಸ್ ಎರಡು ಗಣಪತಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಧೂಪ ದೀಪ ಎಲ್ಲವನ್ನು ಈಗಾಗಲೇ ಗಣಪತಿ ಪೂಜೆ ಹೇಳ್ಕೊಟ್ಟಿನಿ. ಆ ರೀತಿ ಗಣಪತಿ ಪೂಜೆಯನ್ನು ಮಾಡಿಕೊಂಡು ನಂತರ ಮಹಾಲಕ್ಷ್ಮಿ ಸ್ಮರಣೆಯನ್ನು ಕೂಡ ಮಾಡ್ಕೊಳ್ಬೇಕು. ನಮಸ್ತೆಸ್ತು ಮಹಾಮಾಯಿ ಶ್ರೀಪೀಠೇಶ್ವರ ಪೂಜೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮಸ್ತೆ ಅಂಥೇಳಿ ಆಕೆಯನ್ನು ಮನಸ್ಪೂರ್ವಕವಾಗಿ ಧ್ಯಾನವನ್ನು ಮಾಡ್ಕೊಳ್ಬೇಕು. ನಂತರ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಆಕೆ ಅಕ್ಷತೆಯನ್ನು ಮಾಡಿ ಹಾಕಿ ಆ ಕಲಶದಲ್ಲಿ ಆಹ್ವಾನ ಮಾಡ್ಕೊಳ್ಬೇಕು. ಆ ಕಲಶವನ್ನು ಪೂರ್ಣವಾಗಿ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲವನ್ನು ಹಾಕಿ ಒಂದು ಕಾಯಿನ್ ಹಾಕಬೇಕು ಮತ್ತು ಅಡಿಕೆ ಬೆಟ್ಟ ಇಷ್ಟೇ ಹಾಕಬೇಕು. ಯಾರೋ ಏನೇನೋ ಹೇಳ್ತಾರೆ ಅಂತ ಹಾಕ್ಲಿಕ್ಕೆ ಹೋಗಬೇಡ್ರಿ. ಆ ರೀತಿಯಾಗಿ ಕಲಶದಲ್ಲಿ ಲಕ್ಷ್ಮಿಯನ್ನು ಮನಸ್ಸು ಕೊಟ್ಟು ಮನಪೂರ್ವಕವಾಗಿ ಆಗಚ್ಚ ದೇವಿ ದೇವೇಶಿ ತೇಜೋರಾಶಿ ಜಗತ್ಪತೆ ಅಂತ ಹೇಳಿ ಆಕೆಯನ್ನು ಅದರಲ್ಲಿ ಆಹ್ವಾನ ಮಾಡಿಕೊಳ್ಬೇಕು. ನಂತರ ಆಕೆಯನ್ನು ಆಹ್ವಾನ ಮಾಡಿಕೊಂಡು ಕಲಶವನ್ನು ಪೂರ್ಣ ಮಾಡಿ ನಂತರ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯ ನಮಃ. ನಾ ಯಾವ ಪೀಠದಲ್ಲಿ ಇಟ್ಟಿರ್ತೀರಲ್ಲ ಆ ಪೀಠದಲ್ಲಿ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಆಸನದಲ್ಲಿ ಬಂದು ಕೂಡುವಂಥ ಅಕ್ಷತೆಯನ್ನು ಹಾಕಬೇಕು. ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹೂವನ್ನು ತೆಗೆದುಕೊಂಡು ಆಕೆಗೆ ಪ್ರೋಕ್ಷಣೆಯನ್ನು ಮಾಡಬೇಕು. ಬಂದಂಥ ಮಹಾಲಕ್ಷ್ಮಿಗೆ ಕಾಲಿಗೆ ನೀರು ಅಂಥೇಳಿ ಆಹ್ವಾನಾರ್ಥೆ ಅಕ್ಷಂ ಆಸನಾರ್ಥೆ ಅಕ್ಷಂ ಸಮರ್ ಪಾದಯೋ ಪಾದ್ಯಂ ಸಮರ್ಪಯಾಮಿ ಹಸ್ತೆಯೋ ಅರ್ಘ್ಯಂ ಸಮರ್ಪಯಾಮಿ. ಬಂದಂಥ ಮಹಾಲಕ್ಷ್ಮಿಗೆ ಕೈ ತೊಳ್ಕೊಳ್ಳಿಕ್ಕೆ ನೀರು, ಕುಡಿಲಿಕ್ಕೆ ನೀರು ಅಂದರೆ ಪಾ ಪಾದಯೋಪಾದ್ಯಂ ಸಮರ್ಪಯಾಮಿ ಹಸ್ತಯೋರ್ಘ್ಯಂ ಸಮ್ಮುಖೆ ಆಚಮನ್ಯಂ ಸಮರ್ಪಯಾಮಿ ಸ್ನಾನಂ ಸಮರ್ಪಯಾಮಿ. ಪ್ರೋಕ್ಷಣೆಯನ್ನು ಮಾಡಬೇಕು. ಒಂದು ಹೂವನ್ನು ತೆಗೆದುಕೊಂಡು ಆಕೆಗೆ ಸ್ನಾನ ಅಂಥೇಳಿ ಸ್ನಾನವನ್ನಾಗಬೇಕು. ಪಂಚಾಮೃತ ಇಟ್ಕೊಂಡಿದ್ರೆ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ, ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ, ವಸ್ತ್ರೋಪವಸ್ತ್ರ ಕಾರ್ಪಾಸ ವಸ್ತ್ರಂ ಸಮರ್ಪಯಾಮಿ. ಇಪ್ಪತ್ತು ಪ್ಲಸ್ ಎರಡು ಗೆಜೆ ವಸ್ತ್ರವನ್ನು ಆಕೆಗೆ ಏರಿಸಬೇಕು. ನಂತರ ಇಲ್ಲಿ ಒಂದು ವಿಶೇಷವಾಗಿ ಒಂದು ಕಾರ್ಯವನ್ನು ಹೇಳ್ತೀನಿ, ಆ ಕಾರ್ಯವನ್ನು ಮಾಡಿರಿ. ಮಹಾಲಕ್ಷ್ಮಿ ಪೂಜೆಯನ್ನು ಆಹ್ವಾನ ಮಾಡೋಕ್ಕಿಂತ ಮುಂಚೆ ಆಕೆಗೆ ಆಕೆಯ ಮುಂದೆ ಒಂದು ಸಣ್ಣ ಹಾಳಿ ತಗೊಂಡು ಅದರಲ್ಲಿ ಇಪ್ ಇಪ್ಪತ್ತೆಂಟು ಕಾಳು ಹವೀಜವನ್ನು ಇಟ್ಕೊಳ್ರಿ. ಮಹಾಲಕ್ಷ್ಮಿ ಪೂಜೆಯನ್ನು ಭಕ್ತಿಯಿಂದ ಮಾಡಬೇಕಾದ್ರೆ ಇಪ್ಪತ್ತೆಂಟು ಕಾಳು ಹವೀಜ ಅಂತಂದರೆ ಕೊತ್ತಂಬರಿ ಬೀಜ ಅಂತ ಹೇಳ್ತೀವಿ. ಗಟ್ಟಿ ಇರುವಂಥ ಕೊತ್ತಂಬರಿ ಬೀಜವನ್ನು ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಇಟ್ಟು ಪೂಜೆಯನ್ನು ಮಾಡಿರಿ. ಆ ಪೂಜೆಯನ್ನು ಮಾಡಿ ಲಕ್ಷ್ಮೀ ವಿಸರ್ಜನೆ ಮಾಡಬೇಕಾದ್ರೆ ಆ ಹವೀಜವನ್ನು ನಿಮ್ಮ ಧನ ಎಲ್ಲಿಡ್ತೀರೋ ಅಲ್ಲಿ ಇಟ್ಕೊಳ್ರಿ, ನಿಮಗೆ ಯಾವತ್ತೂ ಧನ ಸಂಪತ್ತು ಪ್ರಾಪ್ತಿಯಾಗ್ತದೆ ಅಂಥೇಳಿ. ಅದಕ್ಕಾಗಿ ಅದು ಮಾಘ ಮಾಸದಲ್ಲಿ ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ವಿಶೇಷ ಧನಲಾಭ ಆಗ್ತದೆ ಅಂಥೇಳಿ. ಅದನ್ನು ಸಮಯ ಹೇಳ್ತೇನೆ ನಾನು ನಿಮಗೆ, ಪೂಜೆ ಸಮಯ ಆ ಸಮಯದಲ್ಲಿಯೇ ಮಾಡಬೇಕು ಹೇಳ್ತೀನಿ ಆ ಸಮಯದಲ್ಲಿ ಅಂಥೇಳಿ. ಈಗ ಪೂಜೆಯನ್ನು ಮುಂದುವರಿಸೋಣ. ಈ ರೀತಿಯಾಗಿ ಆ ಆಹ್ವಾನ ಆತು. ಆಕೆಗೆ ಈಗ ಹರಿದ್ರಾಂ ಸಮರ್ಪಯಾಮಿ, ಗೆಜ್ಜೆ ವಸ್ತ್ರ ಇರಿಸಿದ ಮೇಲೆ ಹರಿದ್ರಾಂ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ. ಅಂದರೆ ಹರಿದ್ರ ಅಂತಂದರೆ ನಮ್ಮ ಎಲ್ಲ ಸಂಕಷ್ಟಗಳನ್ನು ದೂರ ಮಾಡುವಂಥ ಅರಿಶಿಣವನ್ನು ಇರಿಸಬೇಕು. ಆಕೆಗೆ ಎರಡೂ ಕೆನ್ನೆಗೆ ಅರಿಶಿಣವನ್ನು ಇರಿಸಿ ಗಂಧವನ್ನು ಹಚ್ಚಬೇಕು ಹಣೆ ಮೇಲೆ. ನಂತರ ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆ ಎಲ್ಲವನ್ನು ಹಾಕಿ ನಾನಾ ಥರದ ಪರಿಮಳ ಪತ್ರಪುಷ್ಪಗಳನ್ನು ಇರಿಸಬೇಕು. ತುಳಸಿ ಸಹ ಇರಿಸ್ಬೋದು, ಬಿಲ್ಪತ್ರೆಯನ್ನು ಸಹ ಇರಿಸ್ಬೋದು. ಈ ರೀತಿಯಾಗಿ ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳ್ತಾ ಆಕೆಗೆ ಹೂಗಳನ್ನು ಇರಿಸಿ ಒಂದೇ ಥರದ ಐದು ಹಣ್ಣು ಉಡಿ ತುಂಬೋದು, ಇಲ್ಲಾಂದರೆ ಐದು ಥರದ ಐದು ಹಣ್ಣುಗಳನ್ನ ಉಡಿಯನ್ನು ತುಂಬಬಹುದು. ಉಡಿಯನ್ನು ತುಂಬಿ ಧೂಪ ದೀಪ, ನಂತರ ನೈವೇದ್ಯ. ಆಕೆಗೆ ಹಣ್ಣು ಹಾಲು ಸಕ್ಕರೆ ನೈವೇದ್ಯ ತೋರಿಸ್ಬೋದು, ಅನ್ನ ಪಾಯಸ ಮಾಡಿ ನೈವೇದ್ಯ ತೋರಿಸ್ಬೋದು. ಯಥಾಶಕ್ತಿ ನಿಮಗೆ ಏನು ಸಾಧ್ಯವೋ, ಇಲ್ಲ ಅಂದರೆ ತೆಂಗಿನಕಾಯಿ ಒಡೆದು ಹಣ್ಣನ್ನು ಸಹ ನೀವು ನೈವೇದ್ಯವನ್ನು ತೋರಿಸ್ಬೋದು. ಈ ರೀತಿಯಾಗಿ ನೈವೇದ್ಯ ಆದಮೇಲೆ ಆಕೆಯನ್ನು ಆರತಿ ಮಾಡಿ ಮ ಪೂಜೆಯನ್ನು ಪ್ರದಕ್ಷಿಣ ನಮಸ್ಕಾರವನ್ನು ಹಾಕಿ ಕೈ ಮುಗಿದು ಬೇಡ್ಕೊಳ್ಬೇಕು. ಯಸ್ಯ ಸ್ಮೃತಾಚ ನಾಮೋಕ್ತ ತಪ ಪೂಜಾ ಕ್ರಿಯಾದಿಶು ನ್ಯೂನ್ಯಂ ಸಂಪೂರ್ಣತಾ ಯೋನಿ ಸದ್ಯೋ ವಂದೇ ತಮಷ್ಟಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಪ್ರಹರಿಪ್ರಿಯೇ ಯತ್ಕದ್ಮಯಾ ದೇವಿ ಪರಿಪೂರ್ಣತಸ್ಮೈ ಅನೇನ ಶ್ರೀಮನ್ ಮಹಾಲಕ್ಷ್ಮೀ ದೇವತಾ ಪೂಜನೇನ ಮಹಾಲಕ್ಷ್ಮೀ ದೇವತಾ ಪ್ರಿಯತಾಂ ಪ್ರಿಯತೋ ಭವತು. ಈ ರೀತಿ ನಾಲ್ಕು ವಾರ ಪೂಜೆಯನ್ನು ಮಾಡಬೇಕು. ಮಧ್ಯದಲ್ಲಿ ಯಾವುದೇ ಒಂದು ಶುಕ್ರವಾರ ನೀವು ಹ ಅದೇನು ಹವಿಜ ಇಡ ಅಂತ ಹೇಳಿದ್ದೆಲ್ಲ, ಯಾವುದಾದ್ರೂ ಒಂದು ಶುಕ್ರವಾರ ಪೂಜೆಯಲ್ಲಿ ಇಟ್ಟರೆ ಸಾಕು. ಆ ಪೂಜೆಯನ್ನು ಮಾಡಿ ಆ ಒಂದು ಹವಿಜ ಇರ್ತದಲ್ಲ, ಅದನ್ನು ನೀವು ಒಳಗೆ ಎಲ್ಲಿ ಧನ ಸಂಗ್ರಹ ಇರ್ತದೋ ಅಲ್ಲಿ ಒಳಗಡೆ ಇಟ್ಕೊಳ್ಬೇಕು. ಅದು ಎಷ್ಟು ದಿನ ಇಟ್ಕೊಳ್ಬೇಕು ಅಂದರೆ ನಿಮಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇಟ್ಕೊಳ್ಬೋದು. ಮತ್ತು ಬೇಡ ಅಂತಂದರೆ ತೆಗೆದಿಟ್ಟು ಯಾವುದಾದ್ರೂ ಹರಿಯುವ ನೀರಿನಲ್ಲಿ ಹಾಕ್ಬೋದು. ಅದನ್ನು ಎಷ್ಟು ದಿನ ಇಟ್ಕೋತೀರಿ ಅಷ್ಟು ನಿಮಗೆ ಒಳ್ಳೆಯದ ಆಗ್ತದೆ. ಈ ರೀತಿಯಾಗಿ ಮಾಘ ಮಾಸದಲ್ಲಿ ಮಾಡುವಂಥ ಲಕ್ಷ್ಮೀ ಪೂಜೆ ವಿಶೇಷ ಫಲಪ್ರಾಪ್ತಿ. ಇನ್ನು ಪೂಜಾ ಸಮಯವನ್ನು ಹೇಳ್ಬಿಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಮೊದಲೇ ಶುಕ್ರವಾರ ಮೂವತ್ತೊಂದನೇ ತಾರೀಕು ದ್ವಿತೀಯ ತಿಥಿಯಲ್ಲಿ ಧನಿಷ್ಠ ನಕ್ಷತ್ರ ಶತಾರ್ಕ ಯೋಗದಲ್ಲಿ ಪ್ರಾಪ್ತಿಯಾಗ್ಲಿಕ್ಕೆ ನಮ್ಗೆ. ಈ ಒಂದು ಸಮಯವನ್ನು ಹೇಳ್ತೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದರೆ ಬಹಳನೇ ಒಳ್ಳೆಯದು ಅಂತ ಹೇಳ್ತೀವಿ. ಈ ಮಾಘ ಮಾಸದಲ್ಲಿ ಈ ಬ್ರಾಹ್ಮಿ ಮುಹೂರ್ತ ಅತ್ಯಂತ ಶ್ರೇಷ್ಠ. ಮಾಡಿದಂಥ ಪೂಜೆಗಳು ಬೇಗನೆ ಯಶಸ್ಸನ್ನು ಕೊಡ್ತದೆ. ಐದು ಗಂಟೆ ಹತ್ತು ನಿಮಿಷದಿಂದ ಐದು ಗಂಟೆ ಐವತ್ತೆಂಟು ನಿಮಿಷ ಅಂತಂದರೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗ್ಲಿಕ್ಕತ್ತದ. ಆ ಸಮಯದಲ್ಲಿ ನಮಗೆ ಬಹಳನೇ ಶುಭವನ್ನು ತಂದುಕೊಡ್ತದೆ. ಇಲ್ಲಿ ಇನ್ನೂ ಒಂದು ಮುಹೂರ್ತ ವಿಶೇಷವಾಗಿ ಶುಭ ಮುಹೂರ್ತ ಅದ, ಅದನ್ನು ಕೂಡ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆರು ಗಂಟೆ ಐವತ್ತು ನಿಮಿಷದಿಂದ ಏಳು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೆ ಅತ್ಯಂತ ಶುಭ ಅಂತಲೇ ಹೇಳ್ತೀನಿ. ಈ ಮುಹೂರ್ತ ನಮಗೆ ಮಕರ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಇನ್ನು ಸಾಯಂಕಾಲದ ಮುಹೂರ್ತ ಬಹಳನೇ ಒಳ್ಳೆಯದದ. ಇದನ್ನು ಬೆಳಗ್ಗೆನೂ ಮಾಡ್ಬೋದು ಅಥವಾ ಸಾಯಂಕಾಲ. ಸಾಯಂಕಾಲ ಮಾಡೋದಾದರೆ ಬೆಳಗ್ಗೆಯಿಂದ ಉಪವಾಸ ಇದ್ದು ಸಾಯಂಕಾಲ ಸಮಯದಲ್ಲಿ ಮಾಡಬೇಕು. ಲಕ್ಷ್ಮೀ ಪೂಜೆ ಪೂಜೆಗೆ ಸಾಯಂಕಾಲನೇ ಅತ್ಯಂತ ಯೋಗ್ಯ ಅಂತ ಹೇಳ್ತೀವಿ. ನಿಮಗೆ ಬೆಳಗ್ಗೆ ಮಾಡ್ತೀನಿ, ನಮಗೆ ಹಸಿವೆ ತಡ್ಕೊಳಿಕ್ಕೆ ಆಗೋದಿಲ್ಲ ಅನ್ನೋರು ಈ ಬೆಳಗಿನ ಎರಡು ಮುಹೂರ್ತದಲ್ಲಿ ಮಾಡ್ಬೋದು. ಇಲ್ಲ ನಾವು ಹಸಿವೆಯನ್ನು ತಡ್ಕೊಂಡು ಮಾಡ್ತೀವಿ, ನಮಗೆ ಸಾಯಂಕಾಲನೇ ಬೇಕು ಅನ್ನೋದಾದರೆ ಅದು ಅತ್ಯಂತ ಶುಭ ಮುಹೂರ್ತ ಅದ. ಸಿಂಹ ಲಗ್ನ ಪ್ರಾಪ್ತಿಯಾಗ್ತದ. ಲಗ್ನಕ್ಕೆ ಅಧಿಪತಿ ಸೂರ್ಯ, ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಆರು ಗಂಟೆ ಹದಿನೆಂಟು ನಿಮಿಷದಿಂದ ನಮಗೆ ಎಂಟು ಗಂಟೆವರೆಗೂ ಬಹಳನೇ ಶುಭ ಮುಹೂರ್ತ ಪ್ರಾಪ್ತಿಯಾಗ್ಲಿಕ್ಕತ್ತದ. ಆ ಸಮಯದಲ್ಲಿ ನೀವು ಈ ಒಂದು ಪೂಜೆಯನ್ನು ಮಾಡ್ಬೋದು. ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಇನ್ನು ವಿಶೇಷ ಏನು ಅಂದರೆ ನಾಲ್ಕು ಶುಕ್ರವಾರಗಳು ನಮ್ಗೆ ಪ್ರಾಪ್ತಿಯಾಗ್ತದೆ ಮಾಘ ಮಾಸದೊಳಗೆ. ಕೊನೆ ವಾರ ವಿಶೇಷ ಅಂತಂದರೆ ಶುಕ್ರವಾರನೇ ನಮಗೆ ಅಮಾವಾಸ್ಯೆ ತಿಥಿ ಪ್ರಾಪ್ತಿಯಾಗ್ಲಿಕ್ಕತ್ತದ. ಒಟ್ಟು ಐದು ಶುಕ್ರವಾರ ನಮಗೆ ಸಿಗ್ತಾ ಇದೆ. ಇದು ಅತ್ಯಂತ ಶುಭ ಅಂತ. ಅದಕ್ಕಾಗಿ ಈ ಐದೂ ಶುಕ್ರವಾರ ಮಾಡೋದ್ರಿಂದ ಒಳ್ಳೆಯ ಯೋಗ ಪ್ರಾಪ್ತಿಯಾಗ್ತದೆ. ಮಾಘ ಮಾಸದಲ್ಲಿ ಮಾಡುವಂಥ ಈ ಒಂದು ಶುಕ್ರವಾರ ಪೂಜೆಯನ್ನು ಹೇಳ್ಕೊಟ್ಟೇನಿ, ನಿಯಮಗಳನ್ನ ಕ ಪೂರ್ಣ ಹೇಳ್ಕೊಟ್ಟೇನಿ. ಸರಿಯಾಗಿ ವಿಡಿಯೋ ನೋಡ್ರಿ. ಈ ರೀತಿಯಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ, ಸರಿಯಾಗಿ ವಿಡಿಯೋ ನೋಡ್ರಿ, ಮಾಡಿರಿ. ಮತ್ತು ಮೊದಲು ಮತ್ತೆ ಹೇಳ್ತೀನಿ, ಮುಟ್ಟಾದವರು ಒಂದು ವಾರ ಬಿಟ್ಟರೆ ಅದೇ ನಾಲ್ಕು ವಾರ ಮಾಡಿದರೂ ಸಾಕು. ಇನ್ನು ಮಧ್ಯದಲ್ಲಿ ಊರಿಗೆ ಹೋಗ್ತೀವಿ ಅಂದರೆ ಏನೂ ಮಾಡ್ಲಿಕ್ಕೆ ಬರೋಂಗಿಲ್ಲ. ಇಲ್ಲೊಂದು ವಾರ ಮತ್ತೊಂದು ಊರಾಗ ಒಂದು ವಾರ ಹಿಂಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಮಧ್ಯದಲ್ಲಿ ಊರಿಗೆ ಹೋಗಬೇಕು ಅಂತಂದರೆ ಬಿಟ್ಟು ಬಿಡ್ಬೋದು, ಮಾಡಬಾರ್ದು. ಆದರೆ ಒಂದು ಸಲ ಸಂಕಲ್ಪ ಮಾಡಿದ ಮೇಲೆ ನಾವು ಯಾವುದೇ ಅಡ್ಡಿ ಆತಂಕಗಳು ಬಂದರೂ ಕೂಡ ಮಾಡಬೇಕಾಗ್ತದೆ. ಅದಕ್ಕಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.